ಪಾಪ, ಏ ವಿಟ್ಟು ವಿಟ್ಟು ವಿಟ್ಟು, ಏ ಪಾಪ, ಗೀತಾ ಗೀತಾ ಬಿಟ್ಟಿದ್ರೆ ಕರಿಯಮ್ಮ ಮಾತಾಡ್ಬೇಕಂತ ಒಂದು ಸ್ವಲ್ಪ ತೇನಾನ ಏನೋ ಮಾತಾಡ್ಬೇಕು ಸ್ವಲ್ಪ. ಏನಾಯ್ತು ಮಾತಾಡೋದು? ಏನಿಲ್ಲ, ನಮಗೂ ನಿಮಗೂ ಏನು ಸಂಬಂಧ ಇಲ್ಲ ಅಂದಮೇಲೆ ಮಾತಾಡೋ ಅಂಥದ್ದು ಏನಿಲ್ಲ. ಇಲ್ಲಿ ಯಾಕೆ ಬಂದಿದ್ದೀರಾ? ಅಲ್ಲ, ಅವನ ಜೊತೆ ಮಾತಾಡ್ಬೇಕು ಕಣಮ್ಮ, ಅದಕ್ಕೇನೆ ಇವಾಗ ಅವನ ಕೊಟ್ಟೇನೆ ಮಾತಾಡಬೇಕು.
ಏನು ಗೀತಾ, ಏನಂತ ಇವ್ರದ್ದು?
ಗೊತ್ತಿಲ್ಲಪ್ಪ, ಏನೋ ನಿನ್ ತಾಗೆ ಮಾತಾಡ್ಬೇಕಂತೆ. ಏನು ನಮ್ಮ ಕಿಟ್ಟು ನಮ್ಮ ಇಟ್ಟು ತ ಮಾತಾಡಕ್ಕೆ ಬಂದಿದ್ದೀನಿ, ನಮ್ಮ ಇಟ್ಟು ತ ಮಾತಾಡಕ್ಕೆ ಬಂದಿದ್ದೀನಿ ಅಂತ ಇದ್ದಾರೆ. ಪಾಪ ಪಾಪ ಪಾಪ, ನಿಮ್ಮ ಮನೆಯಕ್ಕೆ ಬರ್ತೀವಿ ಕಣಪ್ಪ. ಮನೆ ಓನರು ಮನೆ ಬಿಡ್ರಿ ಮನೆ ಬಿಡ್ರಿ ಅಂತ ಯಮ್ ಸೋಮವಾರ ದಿನ ಬರ್ತಾಳಂತೆ. ಏನು ಬೆಳಗ್ಗೆಯಿಂದ ಗಲಾಟೆ. ಅಲ್ಲ, ಒಂದು ವಾರ ಮುಂಚೆ ಹೇಳಿದ್ರು, ಒಂದು ಹದಿನೈದು ದಿನ ಮುಂಚೆ ಹೇಳಿದ್ರು, ನೀನಿನ್ನ ಮನೆ ಖಾಲಿ ಮಾಡೋಂಗಿಲ್ಲ, ಮನೆ ಖಾಲಿ ಮಾಡು ಮನೆ ಖಾಲಿ ಮಾಡು ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾಳೆ. ಅದಕ್ಕೆ ಸೋಮವಾರ ದಿನ ಬರ್ತಾರಂತೆ, ಖಾಲಿ ಮಾಡ್ಬೇಕಂತೆ ಕಣಪ್ಪ. ಇಲ್ಲಿಗೆ ಬರ್ತೀವಿ, ಸಾಮಾನೆಲ್ಲ ಮಾರಿ ಇನ್ನೇನು ಮಾಡೋದು, ಮನೆಯಲ್ಲೆಲ್ಲ ಹುಡುಕ್ತೆ, ಎಲ್ಲೂ ಸಿಗಲಿಲ್ಲ. ಅದಕ್ಕೆ ನಿಮ್ಮ ಮನೆಗೆ ಬರ್ತೀವಿ. ಏನು ಮಾಡೋಣ, ಮನೆಯಾಳ ದುಡಿಯಲ್ಲ ಏನಿಲ್ಲ, ಬರೇ ಸೈಟ್ ಮಾರಿರೋ ದುಡ್ಡೆಲ್ಲ ಬರೀ ಹಿಂಗೆ ಅಧ್ವಾನ ಮಾಡ್ದ, ಏನು ಮಾಡೋಣ ನಮ್ಮಂಗಾಗೈತಿ.
ನನ್ನ ಮನೆಯಾಗೆ ಜಾಗ ಇಲ್ಲ ನಿಮಗೆ. ಇವಾಗ ನೀವೇನು ತೀರ್ಮಾನ ಮಾಡ್ಕೊಂಡ್ರಿ ತಾನೆ? ಹಾಂ, ನಾವೆಲ್ಲ ನಾವು ಮನೆ ಕಟ್ತೀವಿ, ನಮ್ಗೇನು ಬೇಡ. ಹ್ಞೂ, ನಮ್ಮದು ಜಾಗ ಐತೆ, ನಮ್ಗೆ ಆ ಜಾಗ ಬೇಕು ಅಂತೇಳಿ ನೀವು ಜಾಗ ತಗೊಂಡ್ರೆ ನಮ್ಮ ಮನೆ ಕಟ್ಕೊಂತೀವಂತ ನೀವೇ ಹೇಳಿದ್ರಿ. ಹ್ಞೂ, ಅಷ್ಟೇ. ಬೇರೆ ಹೋದ್ಮೇಲೆ ಎಲ್ಲ ಮುಗೀತು, ಇನ್ನೇನು ಬೇರೆ ಏನು ಮಾತಾಡೋ ಅಂಥದ್ದೇನಿಲ್ಲ ನೀವು. ಹ್ಞೂ, ಹೋಗ್ರಿ, ಇಲ್ಲಿ ಜಾಗಿಲ್ಲ.
ಅಲ್ಲ, ಅಂದಿದ್ದೇನೋ ನಿಜ, ಮಾತಾಡಿದ್ದೇನೋ ನಿಜ. ಈಗ ನಾನು ನಿನ್ನ ಅಂದಿದ್ದೀನಿ, ಕೈ ಬಿಟ್ಟು ಹೋಗಿದ್ದೀನಿ. ನನ್ನ ಮಗ ಅಂಬೋದು ಒಂದು ಸ್ವಲ್ಪನೂ ನಾನು ಯೋಚನೆ ಮಾಡ್ದಂಗೆ ನಾನು ನಿನ್ನ ಕೈ ಬಿಟ್ಟು ಹೋದೆ. ಹೆಂಗನ ದೇವ್ರು ಬಂದಂಗೆ ಬಂದ್ಲು ನಮ್ಮ ಗೀತಾ, ದೇವ್ರು ಬಂದಂಗೆ ಬಂದ್ಲು ನಿನಗೆ ಎಲ್ಲ ನೋಡ್ಕೊಂಬಕ್ಕೆ. ಹ್ಞೂ ಈಗ ಹೇಳ್ತೀರ ನನ್ನ ಮಗನೇ ಅಲ್ಲ, ನನ್ನ ಮಗ ಒಬ್ಬನೇ ಮಗ, ಇನ್ನೊಬ್ಬ ಮಗಿಲ್ಲ, ಸತ್ತೋಗ್ಯವನಿ. ಹ್ಞೂ, ನನಗೆ ಒಬ್ಬನೇ ಮಗ ಇರೋನು ಒಬ್ಬನೇ ಮಗ ಅಂತ ಹೇಳ್ಕೊಂತಿದ್ದೆ. ಹಾಂ, ಎಂತೆಂಥ ಮಾತಾಡಿದೀಯ. ಇಂಥವೆಲ್ಲ ಮಾತಾಡ್ಬೇಕಾರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು. ಹ್ಞೂ, ಯಾರಾದರೂ ಏನಂದಾರಪ್ಪ ಏನಾಗುತ್ತಪ್ಪ ಅಂತೇಳಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು, ಯಾವುದೇ ಆಗಲಿ. ಹ್ಞೂ, ಯೋಚನೆ ಮಾಡಿ ಮಾತಾಡ್ಬೇಕು, ಸುಮ್ಮ ಸುಮ್ಮನೆ ಮಾತಾಡೋದಲ್ಲ. ನೀನು ಹಿಂಗೆಲ್ಲ ಮಾತಾಡಿದ್ಯಾ ಅನ್ನೋದು ನಿನಗೆ ಗೊತ್ತಿಲ್ಲ. ಹ್ಞೂ, ಎಂತೆಂಥ ಮಾತಾಡಿದ್ಯಾ ನೀನು, ಹೆಂಗೆ ಮಾತಾಡಿದ್ಯಾ? ಮಗ ಅಂಬದೇನಾದ್ರೂ ಸ್ವಲ್ಪ ಮರ್ಯಾದೆ ಕೊಟ್ಟಿದ್ಯಾ ಅವನಿಗೆ? ಎಷ್ಟು ಕೀಳಾಗಿ ನೋಡಿದ್ಯಾ ಇವ್ರಿಗೆ?
ಈಗ ಸುಮ್ಮನೆ ಯಾಕೆ ಗೀತಾ, ನನಗೆ ತಲೆ ತಿನ್ನಬೇಡ್ರಿ. ನಮ್ಮ ಮನೇಲಂತೂ ಜಾಗ ಇಲ್ಲ. ನಾನು ನನ್ನ ಹೆಂಡ್ತಿ ಹೆಂಗ ನೆಮ್ಮದಿಯಾಗಿದ್ದೀವಿ. ನಮ್ಮ ಕೆಲಸ ಆಯಿತು, ನಾವಾಯಿತು, ಹೆಂಗ ನಾವು ಬುದ್ಧಿವಂತಿಕೆಯಿಂದ ಏನೋ ಮಾಡ್ಕೊಂಡಿದ್ದೀವಿ. ಬಂದು ನಮಗೆ ತಲೆ ಕೆಡಿಸ್ಬೇಡ್ರಿ, ಸರಿನಾ? ಹೋಗು. ಹ್ಞೂ, ಅವ್ನು ಅಷ್ಟೊಂದೆಲ್ಲ ಮಾತಾಡ್ತಾನಲ್ಲ, ಅವ್ನು ಮನೆ ಮಾಡಿ ಎಲ್ಲಾದರೂ ಬೇರೆ ಕಡೆಗೆ ಇರೋಕ್ಕಾಗಲ್ವ ಅವನಿಗೆ? ಅಷ್ಟೊಂದೆಲ್ಲ ಮಾತಾಡ್ತಾನೆ, ಅಷ್ಟೊಂದೆಲ್ಲ ಅಂತಾನೆ ಅವನು.
ಮನೆಯಾಳಂದು ಏನು ಹೇಳ್ತೀಯಳು, ಅವ್ನು ಬರ್ದಿದ್ ರೊಟ್ಟೆ ನಾನು ನಿಮ್ಮಪ್ಪ ಬರ್ತೀವಿ ಕಣಪ್ಪ, ನನ್ನ ಮಗ ಬರ್ದಿದ್ ರೊಟ್ಟೆ ನೀನು ಎಲ್ಲಾನ ಬಿದ್ದಿರೋ ಅಂತ ಹೇಳಿದ್ದೀನಿ. ಹ್ಞೂ, ನೀನೆಲ್ಲಾನ ಬಿದ್ದಿರೋ ನಾವು ಹೋಗೋ ಅಂತ ಇರ್ತೀನಿ ಅಂತ ಹೇಳಿ ಹೇಳಿ ಬಂದಿದ್ದೀನಿ. ಹ್ಞೂ, ನಾವು ಅರ್ಥಾಗಿರ್ತೀವಿ ನಾನು ನಿಮ್ಮಪ್ಪ ಅಂತ ಹೇಳಿ ಬಂದಿದ್ದೀನಿ. ದುಡಿಯಕ್ಕೆ ಹೋಗಲ್ಲ ಕಡಿಯಕ್ಕೆ ಹೋಗಲ್ಲ, ನಾವು ಹೋಗ್ತೀವಿ ಕಣೋರಮ್ಮ ಅಂತಕ್ಕೆ ಅವ್ರ ಮನೆಯಾಗೆ ಇರ್ತೀವಿ ಅಂತ ಹೇಳಿ ಬಂದಿದ್ದೀನಿ ಕಣ್ ಪಾಪ. ಏನು ಮಾಡೋಕ್ಕಾಗುತ್ತಪ್ಪ? ಹ್ಞೂ ಪಾಪ ನಿಮ್ಮಮ್ಮಯ್ಯ ಎಲ್ಲಿಗೆ ಹೋಗ್ತಾಳೆ ಹೇಳಿ ನಿಮ್ಮಪ್ಪ ನಿಮ್ಮಮ್ಮಯ್ಯನ ನೋಡ್ಕೆ.
ಅದಕ್ಕೇನೆ ನನ್ನ ಮಗ ಹೆಂಗನೋ ಸೈಟ್ ಉಳಿಸ್ಕೊಂಡ ಬುದ್ಧಿವಂತಿಕೆಯಿಂದನ, ಇಲ್ಲದೆಲ್ಲ ಆ ಥರ ಮಾಡಿ ನಾನು ಮನೆ ಕಟ್ತೀನಿ ಮನೆ ಕಟ್ತೀನಿ ಅಂತ ಹೇಳಿ ಮಾರ್ದೆ ಅಂತ ಹೇಳಿ ಈಡ ತಿಂತಕ ಗಲಾಟೆ ಮಾಡಿ ಬಂದಿದ್ದೀನಿ ಕಣಪ್ಪ. ಪಾಪ ಪಾಪ ಎಲ್ಲ ಇದೊಂದು ಸತಿ ಹಿಂಗಾತು, ಕ್ಷಮಿಸ್ಬಿಡಪ್ಪ. ಇನ್ಮೇಲೆ ಹಂಗೆ ಮಾಡಲ್ಲ ಕಣೋ, ಹೇಳ್ದಂಗೆ ಕೇಳ್ಕೊಂಡು ನಾವು ಹಂಗೆ ಮಾಡಕ್ಕೆ ಹೋಗಲ್ಲ ಕಣಪ್ಪ. ಪಾಪ ಇದೊಂದು ಸತಿ ಏನೋ ಇದು ಮಾಡ್ಕೇಳಪ್ಪ, ಏನಾರ ಆಗೋದು ಆಗೈತೆ ಪಾಪ. ಪಾಪಣ ಪಾಪ ಬಿಟ್ಟು ಈಗ ನಮ್ಮನ್ನ ಬಲವಂತ ಮಾಡಬೇಡ್ರಿ ನೀವು. ಏನು ಕೇಳೋದಿದ್ರು ನಮ್ಮ ಸಿದ್ಲಿಂಗ್ ಮಾಮನ್ ಕೇಳ್ರಿ. ನಮ್ಮ ಸಿದ್ಲಿಂಗ್ ಮಾಮ ಒಪ್ಪಿರ್ ಮಾತ್ರ ನಾವು ನಮ್ಮ ಮನೆಗೆ ಬಿಡಿಸ್ಕೊಂತೀವಿ ಅಷ್ಟೇ. ಇಲ್ಲಾಂದ್ರೆ ನಮ್ಮ ಸಿದ್ಲಿಂಗ್ ಮಾಮ ಒಪ್ಪಲಿಲ್ಲ ಅಂದ್ರೆ ಇಲ್ಲ. ಹ್ಞೂ, ನಮ್ಮ ಸಿದ್ಲಿಂಗ್ ಮಾಮ ನಮ್ಮ ಗಿರ್ಜಿಂಬೆ ಅತ್ತೆ, ಹ್ಞೂ ಇಬ್ಬರಳು ಒಪ್ಪಬೇಕು ಅವರು. ಅವ್ರಿಬ್ಬರಳು ಒಪ್ಪಿದ್ರೆ ಮಾತ್ರ.
ಅದೇ ಮತ್ತೆ ನಾನು ಹೇಳ್ತಾ ಇದ್ನಲ್ಲ, ನಮ್ಮ ಆಂಟಿ ನಮ್ಮ ಚಿಕ್ಕಪ್ಪ ಇಬ್ಬರು ಒಪ್ಪಿದ್ರೆ ಮಾತ್ರ. ಹ್ಞೂ ಇಬ್ಬರು ಒಪ್ಪಿದ್ರೆ ನಾನು ಮನೆಗೆ ಬಿಡ್ಕಂತ ಅವ್ರನ್ನೂ ಕೇಳೋಗ್ರಿ, ನಂದೇನಿಲ್ಲ.
ಬಂದಲ್ಲ ಗಿರ್ಜಿಂಬೆ ನಿನ್ನ ಗಿರ್ಜಿಂಬೆ ಹೇಳಮ್ಮ ನೀನ ಅಂತಾಗೆ ಗುದ್ದಾಡಿದ್ವಿ ನಾವು. ಹ್ಞೂ ಇನ್ನು ಮನೆ ಮಾಡಲಿಲ್ಲ ಅಂದ್ರೆ ನಾವಿರಲ್ಲ ಕಣೋ ಬಳಿ ಮಗನೇ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದು ಬಂದಿದ್ದೀವಿ. ಹ್ಞೂ ಅದಕ್ಕೇನೆ ಇರಪ್ಪ ಯಾ ಬರಕ್ಕೆ ನಂಗಂತ ಅವನಿಗೆ ಬೋ ಅಂತ ಮಾತಾಡಕ್ಕೆ ಮಾಕಿಲ್ಲ ಕಡೆ, ನೀನು ಓಕೆ ಅವಳೆ ಅಂತ. ನೀನು ಒಪ್ಪಿರ್ ಬರ್ತೀವಿ ಕಣಪ್ಪ. ನನ್ನ ಮಗ ಎಲ್ಲ ನಾವು ಓಡಾಡ್ಲೇಳು ಹೊಲ್ಕೊಂಡು ಹಿಂಗೆ ಇರೋ ನೀನಂತ ಮನೆಗೆ ಬರಬೇಡ, ಮನೆಗೆ ಬರೋ ಯೋಗ್ಯತೆ ಇಲ್ಲ ನಿನಗೆ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ಸರ್ ಸರಿಯಾಗಿ ಬೈದೀನಿ, ಏನು ಮಾಡೋಣ. ಹ್ಞೂ ಹಿಡ್ಕೊಂಡೆಲ್ಲ ಒದ್ದಿದ್ದೀನಿ. ಅದಕ್ಕೆ ಮನೆಯಾಗಿರಲ್ಲ ಕಣ. ಯಮ್ಮ ಬಂದು ಅಲೆ ಏಳೆ ಏಳು ಎರಡು ಮೂರು ತಡಿ ಸೋಮವಾರ ಬರ್ತೀವಿ ಅಂತ ಹೇಳಿ ಮನೆ ಬಿಡಬೇಕು. ಮನೆ ಬಿಡಲಿಲ್ಲ ಅಂದ್ರೆ ಆಗಲ್ಲ, ನಾವು ಹೋಗೋಂತ ಇರ್ತೀವಿ. ನೀನು ಹೆಂಗನ ಮಾಡ್ಕೊಂಡು ಹಾಳಾಗೋಗಿ ಎಲ್ಲ ನಾವು ಹೋಗೋ, ನೀನು ನಾವೇನು ಕೇಳಲ್ಲ ಅಂತ ಹೇಳಿ ಬಂದಿದ್ದೀನಿ. ಹ್ಞೂ ಎಲ್ಲ ನಾವು ಹೋಗೋ, ನಿನ್ನ ಮನೆಗೆ ಬರಬೇಡ ಅಂತ ಹೇಳಿದ್ದೀನಿ. ಅದಕ್ಕೆ ಇರ್ತೀವಿ ಕಣಪ್ಪ. ಬಂದು ಏನ ಮಾಡ್ಕೊಂಬಿಡೋಣ, ಸಾಮಾನನ ತಗೊಂಡೋಗಿ ಏನಾನ ಮಾಡ್ಕೊಂಬ್ಲಿ. ನಾವು ಅಂತಾಗೆ ಈಗ ಗುದ್ದಾಡೋಕ್ಕಾಗಲ್ಲ, ದಿನ ಕಿತ್ತಾಡೋಕ್ಕಾಗಲ್ಲ, ನಮ್ಗೊಟ್ಟು ಟೆನ್ಷನ್ ಮಾಡ್ಕೊಂಬಕ್ಕಾಗಲ್ಲ. ಅದಕ್ಕೆ ನಾನು ಇದ್ದಿದ್ದಂಗೆ ಹೇಳ್ಬಿಟ್ಟಿದ್ದೀನಿ ಈಗಳಪ್ಪ, ನೀನು ಪಾಡಿಗೆ ನೀನು ನಿಂದು ಏನಿದ್ರು ನೀನು ನೋಡ್ಕೊಬಿಡಪ್ಪ ಅಂತ ಹೇಳಿ ಹೇಳ್ಬಿಟ್ಟಿದ್ದೀನಿ. ಹ್ಞೂ ಏನಾಯ್ತು ಅದು ನೀನು ನೋಡ್ಕೊಂಡು ನಿನ್ನ ಪಾಡಿಗೆ ನೀನು ಇರು, ನಾವು ಹೋಗೋ ಅಂತ ಇರ್ತೀವಿ ಅಂತ ಹೇಳಿ ಹೇಳಿ ಬಂದಿದ್ದೀವಿ. ಹಾಂ ಅದಕ್ಕೆ ನೀನೇನು ಮಾಡೋಣಪ್ಪ. ಹಾಂ ಪಾಪ ಇದು ಒಂದು ಸತಿ ಇನ್ನೇನು ಮಾಡೋಕ್ಕಾಗುತ್ತೆ, ನೀನು ಅಂದರೆ ಹೋಗಿ ಬ್ಯಾಗ್ ತಗೊಂಬತ್ತೀವಿ ಕಣಪ್ಪ, ಇರ್ತೀವಿ. ಹ್ಞೂ ಇಲ್ಲೇ ಇರ್ತೀವಿ, ಏನು ಮಾಡೋಣ. ನಮ್ಗಂತ ಇವಾಗ ಏನು ಮಾಡ್ಬೇಕಾ ಕಣ್ಗೀತ ಹಂಗಾಗೈತೆ. ಇದನ್ನೆಲ್ಲ ಯೋಚನೆ ಮಾಡ್ದಲ್ಲ, ಎಂತೆಂಥ ಮಾತಂದೆ ನನ್ನ, ಹಾಂ ಎಂತೆಂಥ ಮಾತಂದೇಳು. ನಾವು ಅವನ್ನೆಲ್ಲ ಅನ್ನಿಸ್ಕೊಂಡಿದ್ದು ಮನಸ್ನಾಗ ಇಟ್ಕೊಂಡಿದ್ದೀವಿ, ನಾವು ಯಾರನ್ನೂ ಅಂದಿರೋದು ಮರಿಯಲ್ಲ. ಹ್ಞೂ ನಾನು ಎಂಥ ಮಾತಾಡಿದೆ, ನಾನು ಏನು ಮಾಡಿದೆ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡು. ಹ್ಞೂ ಎಂತೆಂಥ ಮಾತು ಅನ್ನಿಸ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತು. ಹ್ಞೂ ಏನಂತ ಮಾತು ನೀನು ನಾವು ಹೆಂಗೆ ಒಂದು ಆಡ್ತಿ ಆಡ್ತಿ ಅನ್ಬೇಡ, ಅಷ್ಟಿಷ್ಟು ಜಂಬ ಪಡಲಿಲ್ಲ ನೀನು. ಹ್ಞೂ ನಮ್ಮನ್ನಂತೂ ಬಾಯಿಗೆ ಬಂದಂಗೆ ನಮ್ಮನ್ನ ಎಷ್ಟು ಕೀಳಾಗಿ ನೋಡಿದೀಯ. ಹ್ಞೂ ಎಷ್ಟು ಕೀಳಾಗಿ, ಅದಕ್ಕೆ ಮತ್ತೆ ಯಾರನ್ನ ಯಾರನ್ನೂ ಕೀಳಾಗಿ ನೋಡಬಾರ್ದು ಅಂತ ಹೇಳೋದು. ಎಷ್ಟೋ ನಮ್ಮನ್ನು ಬಡವರು ಅಂತ ಅಷ್ಟು ಕೀಳಾಗಿ ನೋಡ್ತಾ ಇದ್ದೆ ನಮ್ಮನ್ನು. ಹಾಂ ಬಡವರು ಬಡವರಾಗೆ ಇರಲ್ಲ ಯಾರೂ. ಹ್ಞೂ ಏನು ಎಲ್ಲಾರ್ಗು ಈಗ ಇದ್ರು ಏನು ಯಾರಿಗೇನು ತೋರಿಸ್ಕೋಬೇಕಮ್ಮಂಗಿಲ್ಲ, ತೋರಿಸಿದ್ರೆ ಏನು ಬರಂಗಿಲ್ಲ, ಎನ್ನ ಹೊಟ್ಟೆ ಉರಿ ಪಡ್ಕೊಂಡು ಇನ್ನೂ ಕೆಟ್ಟದ್ದು ಮಾಡ್ತಾರೆ ಹೊರ್ತುನು ಏನು ತೋರಿಸ್ಕೊಂಡ್ರೆ ಏನು ಬರಂಗಿಲ್ಲ. ಹ್ಞೂ ನಾನು ಆಸು ಲಕ್ಷ ಇಟ್ಕೊಂಡಿದ್ದೀನಿ, ಆಸು ಅದನ್ನ ತಂದೆ ಇದನ್ನ ತಂದೆ ಅಂತ ಏನು ಯಾರಿಗೇನೇನು ನಾವೇನು ವರದಿ ಒಪ್ಪಿಸ್ಬೇಕಾಗಿಲ್ಲ. ಹಂಗೆಲ್ಲ ನಾವು ಬಿಲ್ಡಪ್ ಕೊಡೋಕ್ಕೋದ್ರೆ ನಮಗೆ ಕೆಟ್ಟದ್ದು ಮಾಡ್ತಾರೆ. ಹ್ಞೂ ನಾವು ದೊಡ್ಡದಾಗಿ ಇನ್ನೂ ತೋರಿಸ್ಕೊಂಬಕ್ಕೋದ್ರೆ ನಮಗೆ ಕೆಟ್ಟದ್ದು ಮಾಡ್ತಾರೆ ಎಂಬುದು ಗೊತ್ತು ನಮಗೆ. ಹ್ಞೂ ಹೆಂಗೆ ನಮ್ಮನ್ನು ಎಷ್ಟು ಕೀಳಾಗಿ ನೋಡಿದೆ ನೀನು, ಅದನ್ನು ಮನಸ್ನಾಗ ಇಟ್ಕೊಂಡಿದ್ದೀನಿ. ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತೇ, ಅದು ನೆನೆಸ್ಕೊಂಡ್ರೆ ನೀನು ಮಾಡಿರೋದನ್ನ. ಹ್ಞೂ ಅಷ್ಟಿಷ್ಟು ಹೊಟ್ಟೆ ಉರಿಯಲ್ಲ, ಉರಿತೈತಮ್ಮ, ಏನು ಮಾಡೋಣ. ಯಾಕಂದ್ರೆ ನನ್ನ ಮನೆ ಮುಂದೆ ಅಂಥದ್ದು ಮಾಡಿದೆ, ಅಂಥದ್ದು ಮಾಡಬಾರ್ದಾಗಿತ್ತು, ಮಾಡಿದ್ದಮ್ಮ. ಏನು ಮಾಡ್ತೀನಿ ನನ್ನ ಕರ್ಮ.
ಮಾಡೋಕ್ಕಾಗುತ್ತೆ ಇದು ಒಂದು ಸತಿ ಏನೋ ಮಾಡಿ ಕ್ಷಮಿಸ್ಬಿಡಮ್ಮ ಮತ್ತ. ಏನೋ ನಾನು ಮಾಡಿರೋದು ತಪ್ಪಾತು ಮಾಡಿರೋದು ತಪ್ಪಾತು ಅಂತ ಕೇಳಿ ಕೆಮ್ತಾ ಇದ್ದೀನಿ. ಏನೋ ಮಾಡಿದ್ ಮಾಡಬಾರದು ತಪ್ಪು ಮಾಡಿದೆ. ನನಗೆ ಬುದ್ಧಿ ಇದ್ದಿದ್ರೆ ಮಾಡ್ತಿರ್ಲಿಲ್ಲ ಕಣಮ್ಮ, ಮಾಡ್ತಿರ್ಲಿಲ್ಲ. ನಮ್ಮ ಬಿಟ್ಟು ಇವತ್ತು ಸೈಟ್ ಉಳಿಸ್ಕೊಂಬತ್ಕೆ ಬುದ್ಧಿವಂತ ಅದ. ಅದಕ್ಕೆ ಮತ್ತೆ ಯಾತೆ ಆಗಲಿ ಉಳಿಸ್ಕೊಂಡ್ರೆ ಮುಂದೊಂದಲ್ಲ ಒಂದಿನ ಒಳ್ಳೇದಾಗುತ್ತೆ, ಮುಂದೊಂದಲ್ಲ ಒಂದಲ್ಲ ಒಂದಿನ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳೋದು. ಯಾವುದೇ ಕಾರಣಕ್ಕೂ ಇರೋದನ್ನ ಮಾತ್ರ ನಾವು ಯಾವತ್ತೂ ಕಳ್ಕೊಂಬಕ್ಕೆ ಹೋಗ್ಬಾರ್ದು. ಇಲ್ಲದ ಕಳ್ಕೊಂಡ್ರೆ ನಾವು ಸುಮ್ಮನೆ ಇವತ್ತು ಅದ್ಮನೆ ಎದ್ದು ಹೋಗ್ತೀವಿ. ಕಳ್ಕೊಂಬಕ್ಕೆ ಹೋಗ್ಬಾರ್ದು ಯಾತೆ ಆಗಲಿ. ಬೋಡ್ಕಣ ನಮ್ಮ ಪಾಪ. ಹ್ಞೂ ನಿನ್ನ ಮಾತು ಕೇಳಿದ್ರೆ ಇವತ್ತು ಬುದ್ಧಿವಂತ ಆಗ್ತಿದ್ವಿ ಕಣಪ್ಪ, ನಾವು ಇವತ್ತು ಬುದ್ಧಿವಂತ ಆಗ್ತಿದ್ವಿ. ನಿನ್ನ ಮಾತು ಕೇಳಿದ್ರೆ ಇವತ್ತು ನಾವು ಹೆಂಗಿರ್ಬೋದಾಗಿತ್ತು.
ಓ ಹೋ ಹೋ ಹೋ, ನಿನ್ನ ಮಾತು ಯಾರ ಕೇಳ್ತಾರೆ ಅಂತ. ಈಗಳಮ್ಮ ನನ್ಗೆ ಬೇಡ, ಜಾಸ್ತಿ ಬೇಡ ನನಗಿವಾಗ. ನಮ್ಮಪ್ಪ ನಮ್ಮಮ್ಮ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಷ್ಟೇ. ಅವ್ರು ಒಪ್ಪಲಿ, ಅವ್ರು ಒಪ್ಪಿದ್ರೆ ನಾನು ಬೇಡ ಅಂತ ಹೇಳಲ್ಲ. ಅವ್ರನ್ನ ಹೋಗಿ ಕೇಳ್ರಿ. ಹ್ಞೂ ನಮ್ಮ ಚಿಕ್ಕಪ್ಪನ ಕೇಳು, ನಮ್ಮ ಚಿಕ್ಕಪ್ಪನೂ ನಮ್ಮ ಚಿಕ್ಕಮ್ಮನೂ ಅವರಿಬ್ಬರು ಒಪ್ಪಬೇಕು. ಇವತ್ತು ನನ್ನ ಕಷ್ಟದಲ್ಲಿ ನೋಡ್ಕೊಂಡಿರೋದು ಅವರೇ, ನನಗೆ ಇವತ್ತು ಕಷ್ಟ ಸುಖಕ್ಕೆಲ್ಲ ನೋಡ್ಕೊಂಡಿರೋದು ಅವರೇನೆ. ಹ್ಞೂ ಇವತ್ತು ನನ್ನ ಮದುವೆ ಮಾಡಿಸಿದ್ದು ಅವರೇನೆ, ನನ್ನ ಇವತ್ತು ನಮ್ಮ ಮನೆ ಎಲ್ಲ ನೋಡ್ಕೊಂತಿರೋದು ಅವರೇನೆ. ಅವರಿಂದ ನಾನು ಹಿಂಗಿದ್ದೀನಿ. ಹ್ಞೂ ಅವರಿಲ್ಲ ಅಂದಿದ್ರೆ ನಾನು ಹಿಂಗಿರೋಕೆ ಆಗ್ತಾ ಇರಲಿಲ್ಲ. ಅವರಿಂದ ಎಲ್ಲ ಅವ್ರು ಒಪ್ಪಲಿ ಅಷ್ಟೇ. ನಮ್ಮ ಅಪ್ಪ ನಮ್ಮಮ್ಮ ಒಪ್ಪಿದ್ರೆ ನಾನು ಬಿಡ್ಕೊಂತೀನಿ ನಿಮ್ಮನ್ನು. ಹ್ಞೂ ಅವರೇ ನನಗೆ ಇವಾಗ ನಮ್ಮಪ್ಪ ನಮ್ಮಮ್ಮ ಎಲ್ಲ ಅವರೇ ನನಗೆ. ಹ್ಞೂ ಎಲ್ಲ ಅವರೇನೆ.
ಅಲ್ಲ, ಇವರು ನಿಮ್ಮಪ್ಪ ನಿಮ್ಮಮ್ಮನೇ ಕಣಪ್ಪ, ನೀ ಮಾಡೋಕ್ಕಾಗುತ್ತೆ ಇದು ಒಂದು ಸತಿನ ಅನ್ಸರ್ಸು ಅದೇ ಮತ್ತೆ ಏನ. ಹ್ಞೂ ಈಗ ಕಷ್ಟ ಅಂಬೋದು ಬಂದಾಗ ಏನು ಮಾಡೋಕ್ಕಲ್ಲ, ಕಷ್ಟ ಬಂದಾಗ ಕತ್ತೆ ಕಾಲಾದ್ರೂ ಹಿಡಿಬೇಕು ಅಂತಾರಲ್ಲ, ಹಂಗೆ ಕಷ್ಟ ಬಂದೈತೆ ಇವಾಗ. ನನ್ನ ನಿನ್ನ ಮಗ ನನ್ನ ಮಗ ಕ್ಷಮಿಸ್ತಾನೆ ಅಂತ ಬಂದವ್ರೆ. ಹ್ಞೂ ಪಾಪ ಅವಣ್ಣಗೆ ಬರಕ್ಕೆ ಬಾಕಿಲ್ಲ, ಹ್ಞೂ ನೀನೇ ಹೋಗಿ ಬರೋಗು, ನನಗೆ ಅವನ್ ತಕ್ಕ ಬರೋಕ್ಕೆ ಬಾಕಿಲ್ಲ ಅಂತ ಅವಣ್ಣೆ. ಹ್ಞೂ ಏನು ಮಾಡೋದು ಪಾಪ, ಅವನೇ ಅಕ್ಕಿ ಬೇಕು ಹಾಕ್ಯಮಂಗಿಲ್ಲ ಏನಿಲ್ಲ. ಇನ್ನೇನು ಮಾಡ್ತಾರೆ, ಅವತ್ತು ಬೇರೆನೇ ಹಿಂಸೆ ಮಾಡ್ತಾ ಇದ್ದಾಳೆ, ಮನೆ ಬಿಟ್ಟರೆ ಬಿಟ್ಟರೆ ಅಂತ ಸುಮ್ಮ ಫೋನ್ ಮಾಡ್ತಾ ಇದ್ದಾಳೆ. ಅದಕ್ಕೆ ಪಾಪ ಏನು ಮಾಡ್ತಾರೆ. ಹ್ಞೂ ಅನುಸರಿಸ್ಕೊಂಡು ಹೋಗ್ಬೇಕಣಪ್ಪ. ಅದಕ್ಕೇನೆ ಇನ್ನೇನು ಎಲ್ಲಿಗೆ ಹೋಗ್ತಾರೆ ಹೇಳು. ಅಯ್ಯೋ ಅವತ್ತು ಯಾರು ನೀವ್ಯಾರು ಬಂದಿರಲಿಲ್ಲ. ಹ್ಞೂ ನಮ್ಗೆ ಅನ್ಬೇಕಾದ್ರೆ ಎಲ್ಲರೂ ಗುದ್ದಾಡಿ ಹೇಳ್ಬೇಕಾದ್ರೆ ನಿಂತ್ಕೊಂಡು ನೋಡ್ತೀವಿ ಅಂತ ಇರೋ ಅಂಥ ಜನನೇ ಜಾಸ್ತಿ. ಹ್ಞೂ ಬಿಡು, ಯಾಕೆ ಗುದ್ದಾಡ್ತೀರಾ, ಗುದ್ದಾಡಬೇಡ್ರಿ ಅಂತ ಹೇಳಿ ಗುದ್ದಾಟಕ್ಕೆ ತಂದಿಕ್ಕಿಲ್ದಂಗೆ ಬಿಡು, ಗುದ್ದಾಡ್ತಾರೆ ಅವ್ರಿಗೆ ಈ ವಿಷಯ ಗೊತ್ತಾದರೆ ಅಂತ ಹೇಳಿ ಅಂತ ಮಾತೇ ಬರಲ್ಲ. ಹ್ಞೂ ಅಂತ ಮಾತುಗಳೇ ಬರಲ್ಲ. ಇವ್ನು ನೋಡಿದ್ರೆ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಒಪ್ಪಬೇಕು ಅಂತ ಹೇಳ್ತಾ ಇದ್ದಾನೆ. ಹ್ಞೂ ಕೇಳಕ್ಕೆ ಬಂದಿರೋದಕ್ಕೆ ಅವರು ಹಂಗೋಪ ಅಂತಾರಲ್ಲ, ಅವ್ರನ್ನ ಕೇಳಕ್ಕೆ ನನಗೆ ಮಕ್ಕನೂ ಇಲ್ಲ, ಅವ್ರನ್ನ ಹೆಂಗೆ ಕೇಳೋಣಪ್ಪ ಅನ್ಸುತ್ತೆ. ಇಲ್ಲ ಹಂಗೆ ನಮ್ಮ ಪಾಪ ಅಂತ ಹೇಳಿ ನನ್ನ ಮಗ ಅಂತ ಕೇಳಿದೆ, ಅಲ್ಲಿ ಹೋಗಿ ಹೆಂಗೆ ಕೇಳೋಣ ಅನ್ಸುತ್ತೆ. ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.